ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂತಹ ತಮ್ಮೆಲ್ಲರಿಗೂ ಸಹಿತ ಅನೇಕ ವಂದನೆಗಳನ್ನು ಸಲ್ಲಿಸಿ, ಕರುಣಾಕರಣೀತನು ಗುರುನಾಥ ಪರಮಾನಂದವ ಕೊಡುವಾತ, ನಿರುಪಮ ನಿರತರ ಪಾವನ ಚರಿತ, ಧರಣಿಯ ಜನರಿಗೆ ಪಿತ ಮಾತಾ ಅಂತ ಹೇಳ್ಕ್ಯಾರ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ಭಕ್ತರು ಬಹಳ ಸುಂದರವಾಗಿ ಸ್ತುತಿಗೈದರು. ಗುರುನಾಥಾರೂಢರಂದ್ರೆ ಒಂದು ಅಘಟಿತವಾದಂತಹ ದೈವೀ ಶಕ್ತಿಯ ಸಾಕಾರ ಮೂರ್ತಿ. ಶರಣರು ಒಂದು ವಚನವನ್ನು ಬರೀತಾರ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಪಾದ, ಆಕಾಶದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಇಂದೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ಕಾರ. ಆ ದೈವಿ ಶಕ್ತಿ ಹೆಂಗೈತಿಪ್ಪ ಅಂದ್ರೆ ಅಗಮ್ಯ ಐತಿ, ಅಗೋಚರ ಐತಿ, ಅಪ್ರತಿಮ ಐತಿ. ಆದ್ರೆ ಆ ಶಕ್ತಿ ಜಗತ್ತನ್ನು ಉದ್ಧರಿಸಬೇಕು, ನಮ್ಮಂಥ ಪಾಮರರಿಗೆ ತನ್ನ ಒಂದು ಮಹಿಮೆಯನ್ನು ತೋರಿಸಿ ನಮ್ಮನ್ನು ಮೋಕ್ಷ ಮಾರ್ಗಕ್ಕೆ ಹಚ್ಚಬೇಕಂತ ಹೇಳಿ ತಿಳ್ಕೊಂಡು ಅನೇಕ ರೂಪಗಳನ್ನು ಧಾರಣೆ ಮಾಡಿಕೊಂಡು ಬಂತು. ಆ ದಿವ್ಯವಾದಂತಹ ಅಗಮ್ಯವಾದ ಅಗೋಚರವಾದಂಥ ಅಪ್ರತಿಮವಾದಂಥ ದೈವೀ ಶಕ್ತಿ ಭೂಮಿಗೆ ಇಳಿದು ಬಂತು. ಆ ಶಕ್ತಿ ಯಾವುದಪ್ಪ ಅಂದ್ರೆ ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳು. ಈ ಗುರುನಾಥಾರೂಢರಂದ್ರೆ ಸಾಮಾನ್ಯರಲ್ಲ. ಕೈಲಾಸದಲ್ಲಿ ಪರಮೇಶ್ವರನ ಸೇವೆಯನ್ನು ಮಾಡ್ತಿದ್ದಂಥ ಗಂಧರ್ವ ಮಹಾನಂದಿಯ ಒಂದು ಶಾಪದಿಂದ ಭೂಮಿ ಮೇಲೆ ಹುಲಿಯಾಗಿ ಜನ್ಮವನ್ನು ತಾಳಿದ್ದ ಅಂತ ಹೇಳ್ಕ್ಯಾರ. ನಾವು ಗುರುನಾಥಾರೂಢರ ಚರಿತ್ರದೊಳಗೆ ನೋಡ್ತೀವಿ.
ಯಾವ ಗಂಧರ್ವ ಶಿವನ ಒಂದು ಧ್ಯಾನದಲ್ಲಿದ್ದಾಗ ಮಹಾನಂದಿಯ ಸಿಟ್ಟಿಗೆ ಒಳಗಾದ, ಶಾಪಗ್ರಸ್ತನಾದ, ಪರಮೇಶ್ವರಗೆ ಪ್ರಾರ್ಥನೆ ಮಾಡಿದ ಏನಂದ್ರೆ, ನನ್ನ ಶಾಪ ವಿಮೋಚನೆ ಯಾವಾಗ ಆಗೋದು, ನನಗೆ ಯಾವಾಗ ಮೋಕ್ಷ ಸಿಗೋದು, ಕೈಲಾಸದೊಳಗ ಆನಂದದಿಂದ ನಿನ್ನ ಸೇವಾ ನಿನ್ನ ಧ್ಯಾನದೊಳಗ ಇದ್ದೆ, ನಂದಿಯ ಒಂದು ಅವಕೃಪೆಗೆ ಪಾತ್ರನಾಗಿ ಭೂಮಿಗೆ ವ್ಯಾಘ್ರನಾಗಿ ಜನ್ಮ ತಾಳಬೇಕಾಗೈತಿ, ಯಾವಾಗ ನನ್ನ ಉದ್ಧಾರ ಅಂತ ಹೇಳಿಕಾರ ಆ ಬೋಳಾಶಂಕರನನ್ನ, ಕೈಲಾಸಪತಿಯಾದಂಥ ಶಂಕರನನ್ನ ಪ್ರಾರ್ಥನೆ ಮಾಡಿದ. ಕರುಣಾಕರನಾದಂಥ ಶಂಕರ ಪರಮೇಶ್ವರ ಆ ಗಂಧರ್ವನಿಗೆ ಮಾತು ಕೊಟ್ಟಾಗ ಏನಂದ್ರೆ, ನೀನು ಭೂಲೋಕಕ್ಕೆ ಹೋಗಿ ಹುಲಿಯಾಗಿ ಜನ್ಮ ತಾಳು, ನಿನ್ನ ಉದ್ಧಾರಕ್ಕಾಗಿ ಮನುಷ್ಯ ಜನ್ಮವನ್ನು ಧಾರಣೆ ಮಾಡಿ ಒಬ್ಬ ಗುರುವಾಗಿ ನಿನ್ನನ್ನು ಉದ್ಧರಿಸ್ತೀನಿ, ನಿನಗೆ ಶ್ರೇಷ್ಠ ಪದವಿಯನ್ನು ಕೊಡ್ತೀನಿ, ನಿನ್ನನ್ನು ಶಾಂತಿಯ ಸಾಗರನನ್ನಾಗಿ ಪರಿವರ್ತಿಸ್ತೀನಿ ಅಂತ ಹೇಳಕ್ಯಾರ ಪರಮಾತ್ಮ ಮಾತು ಕೊಟ್ಟಿದ್ದ. ಹಾಗಾಗಿ ಗಂಧರ್ವ ಹುಲಿಯಾಗಿ ಹುಟ್ಟಿದ, ಪರಮಾತ್ಮ ಸಿದ್ಧಾರೂಢರಾಗಿ ಹುಟ್ಟಿದರು. ಯಾವಾಗ ಹುಲಿಗೆ ಬೇಟೆಗಾರ ಗುಂಡು ಹೊಡೆದ, ಹುಲಿ ಬಂದು ಸಿದ್ಧಾರೂಢರ ಪಾದದ ಮೇಲೆ ಬಿದ್ದು ಸಾವು ಹೊಂದಿತು. ಅದನ್ನು ಕರುಣಾದೃಷ್ಟಿಯಿಂದ ನೋಡಿದಂತಹ ಸಿದ್ಧಾರೂಢರು ಈ ಜನ್ಮದೊಳಗ ಹುಲಿಯಾಗಿ ಬಂದು ನನ್ನ ಪಾದಕ್ಕೆ ಬಿದ್ದಿ, ಮರುಜನ್ಮದೊಳಗ ನನ್ನ ಪರಮ ಶಿಷ್ಯನಾಗಿ ಬಾ ಅಂತ ಹೇಳಿಕರ ಆಶೀರ್ವಾದ ಮಾಡಿದ ಫಲವಾಗಿ 1909ರೊಳಗ ಪುಣ್ಯ ದಂಪತಿಗಳಾದಂತಹ ಉಜ್ಜಣ್ಣವರು ಸಿದ್ದಪ್ಪನವರು ಮತ್ತು ಪಾರ್ವತ್ಯವ್ವ ಇವರ ಪುಣ್ಯ ಗರ್ಭದೊಳಗೆ ಜನಿಸಿ ಬಂದಂತಹ ಈ ಪವಿತ್ರವಾದಂತಹ ಶಿಶು ಸಾಕ್ಷಾತ್ ಗುರುನಾಥಾರೂಢರು. ಸಿದ್ಧಾರೂಢರು ಸ್ವತಃ ಹೇಳಿದಾರೆ ಏನಂದ್ರೆ, ನನ್ನ ದರ್ಶನವನ್ನು ಮಾಡಿ ನನ್ನ ಒಂದು ಅಮೃತವಾಣಿಯನ್ನು ಕೇಳಿ ನನ್ನ ಕೈಯಿಂದ ಪ್ರಸಾದವನ್ನು ಉಂಡ್ರ ನಿಮಗೆ ಯಾವ ಫಲ ಸಿಗತೈತೋ ಅದಕ್ಕಿಂತ ಹೆಚ್ಚಿನ ಫಲ ನಮ್ಮ ಗುರುನಾಥಾರೂಢ ನಿಮ್ಮನ್ನು ಬರೀ ಒಮ್ಮೆ ಕರುಣಾದೃಷ್ಟಿಯಿಂದ ನೋಡಿದರೆ ಸಿಗತೈತಿ ಅಂತ ಹೇಳಿ ಕರೆ ಹೇಳಿದಾರೆ. ಅದಕ್ಕೆ ಅಲ್ಲಿ ಹೇಳ್ತಾರೆ ಏನಂದ್ರೆ, ಹುಲಿಯಾದ ಮಿತ್ರತ ಬಲಿಯಾದ ಬೇಟೆಯಲ್ಲಿ ಮರುಜನ್ಮದಲ್ಲಿ ಮನುಜ ರೂಪ ಪಡೆದು ಗುರುನಿನ್ನ ಕೃಪೆಯಿಂದ ಗುರುಪುತ್ರ ತಾನಾದ ಗುರುನಾಥ ಆರೂಢ ಬಂದಾನು ಅಂತ ಹೇಳಿಕಾರ. ಹಂಗಾಗಿ ಗುರುನಾಥಾರೂಢರು ಸಿದ್ಧಾರೂಢರ ಪೂರ್ಣ ಪ್ರೀತಿಗೆ ಪಾತ್ರರಾದವರು. ಇವತ್ತು ಸಿದ್ಧಾರೂಢರದ್ದು ಅವತಾರ ಭೂಮಿ ಮೇಲೆ ಆಗೈತೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಗುರುನಾಥಾರೂಢರು. ಗುರುನಾಥಾರೂಢರನ್ನು ಉದ್ಧರಿಸ್ಬೇಕಂತ ಹೇಳಿ ತಿಳ್ಕೊಂಡನ ಭೂಮಿಗೆ ಇಳಿದ ಪರಮೇಶ್ವರ. ಗುರುನಾಥಾರೂಢರ ನಿಮಿತ್ತ ಆದರೂ ಜಗತ್ತ ಉದ್ಧಾರ ಆತು ಆ ಸದ್ಗುರು ಸಿದ್ಧಾರೂಢರಿಂದ. ಅದಕ್ಕಾಗಿ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ನಾವು ಯಾವಾಗಲೂ ಸಹಿತ ಸಿದ್ಧಾರೂಢರನ್ನ ಯಾವ ಭಕ್ತಿಯಿಂದ ಕಾಣ್ತೀವಿ, ಸಿದ್ಧಾರೂಢರಿಗೆ ಯಾವ ರೀತಿಯಾದಂತಹ ಒಂದು ಸೇವೆಯನ್ನು ಮಾಡ್ತೀವಿ, ಸಿದ್ಧಾರೂಢರ ಬಗ್ಗೆ ಏನು ಒಂದು ಭಾವನೆಯನ್ನು ನಮ್ಮ ಹೃದಯದೊಳಗೆ ಇಟ್ಕೊಂಡೇವಲ್ಲ, ಅದ ಭಾವನೆಯನ್ನು ಸದ್ಗುರು ಗುರುನಾಥಾರೂಢರ ಮೇಲೂ ಇಟ್ಕೊಳ್ಳೋದು ನೋಡ್ರಿ. ಗುರುನಾಥಾರೂಢರಾದರೂ ಸಹಿತ ಅನೇಕ ಲೀಲೆಗಳನ್ನು ಮಾಡಿದರು. ಸತ್ತವರನ್ನು ಜೀವಂತ ಮಾಡಿದರು, ರೋಗಿಗಳಿಗೆ ಆರೋಗ್ಯವನ್ನು ನೀಡಿದರು, ಬಡವರಿಗೆ ಶ್ರೀಮಂತಿಕೆಯನ್ನು ಕೊಟ್ಟರು, ಅಜ್ಞಾನಿಗೆ ಬ್ರಹ್ಮಜ್ಞಾನವನ್ನು ದಯಪಾಲಿಸಿದರು. ಹೆಂಗ? ಕೇವಲ ಕರುಣಾದೃಷ್ಟಿಯಿಂದ ಶಾಂತರಾಗಿ, ನಿನ್ನ ಶಾಂತಿಗೆ ಚಂದ್ರನಾಚಿದ, ನಿನ್ನ ಶಾಂತಿಗೆ ಸೂರ್ಯ ಆರಿದ, ನಿನ್ನ ಶಾಂತಿಗೆ ತನ್ನಗಾಯಿತೋ ಉರಿವ ಒಡಲಾಗ್ನಿ ಅಂತ ಹೇಳಿಕಾರ ಬಸವನಗೌಡರು, ಕಾದ್ರೊಳ್ಳಿಯ ಅದೃಶ್ಯಪ್ಪನ ಶಿಷ್ಯರು ಎಷ್ಟು ಚಂದ ಗುರುನಾಥಾರೂಢರನ್ನ ಕೊಂಡಾಡಿದ್ರಂತ. ಜ್ಞಾನದೊಳು ನೀ ಚನ್ನಬಸವನು, ಮೌನದೊಳು ನೀ ಸಿದ್ಧರಾಮನು, ನೀನೇ ಜಂಗಮರೊಳಗೆ ಅಲ್ಲಮ ಪ್ರಭುವೆ ಗುರುನಾಥ ಅಂತ ಹೇಳ್ಕಾರ ಗುರುನಾಥಾರೂಢರನ್ನ ಎಷ್ಟು ಚಂದ ಸ್ತುತಿ ಮಾಡಿದ್ರಂತ. ಇಂತಹ ಗುರುನಾಥಾರೂಢರ ಒಂದು ಸಮಾಧಿ ಮಂದಿರ ಎಷ್ಟು ಸುಂದರವಾಗಿ ಸಿದ್ಧಾರೂಢರ ಸಮಾಧಿ ಮಂದಿರದ ಪಕ್ಕದಲ್ಲಿ, ಈ ಕಡೆ ಸಿದ್ಧಾರೂಢರ ಸಮಾಧಿ ಮಂದಿರ, ಈ ಕಡೆ ಕೈಲಾಸ ಮಂಟಪ, ಮಧ್ಯದೊಳಗೆ ಗುರುನಾಥಾರೂಢರ ಸಮಾಧಿ ಮಂದಿರ.
ನಾ ನಿಮಗೆ ಹೇಳಿದ್ದೀನಿ ಏನಂತಂದ್ರೆ, ಯಪ್ಪ ಜಗ ಖುಲ್ಲಾ ಐತಿ, ಖಾಲಿ ಜಗ ಐತಿ, ಇಲ್ಲಿ ಒಂದು ಸುಂದರವಾದಂಥ ನಿಮ್ಮ ಮಂದಿರವನ್ನು ಕಟ್ಟಿಸುನು ಅಂತೇಳಿ ಸಿದ್ಧಾರೂಢರಿಗೆ ಹೇಳಿದಾಗ, ಇದು ನನ್ನ ಜಗ ಅಲ್ಲಪ್ಪ, ಇದು ನಮ್ಮ ಗುರುನಾಥನಿಗೆ ಮೀಸಲವಾದಂಥ ಜಗ, ನಮ್ಮ ಗುರುನಾಥಾರೂಢ ಇಲ್ಲಿ ನೆಲೆಸ್ತಾನಂತ ಹೇಳಿಕಾರ ಮೊದಲ ಭವಿಷ್ಯವನ್ನು ನೋಡಿದ್ರು ಸಿದ್ಧಾರೂಢರು. ಅದೇ ಪ್ರಕಾರವಾಗಿನ ಗುರುನಾಥಾರೂಢ ಮಹಾಸ್ವಾಮಿಗಳು ದೇಹ ಬಿಟ್ಟಾಗ ಎಷ್ಟೋ ಜನ ಅಲ್ಲಿ ಸಮಾಧಿ ಮಾಡಬಾರ್ದು, ಹಿಂದೆ ಮಾಡ್ಬೇಕಂತ ಹೇಳ್ಕಾರ ಅಭಿಪ್ರಾಯಪಟ್ಟು ಪ್ರತಿಭಟನೆ ಮಾಡಿದ್ರು. ಆದ್ರೆ ಎಷ್ಟೋ ಜನ ಹೆಣ್ಮಕ್ಳು ಕಚ್ಚಿ ಹಾಕೊಂಡು ನಿಂತ, ಕೈಯಾಗ ಆಯುಧಗಳನ್ನು ಹಿಡಿದು ಯಾರು ಬರ್ತಿರೋ ಬರ್ರಿ, ಇಲ್ಲೇ ನಮ್ಮಪ್ಪನ ಒಂದು ಸಮಾಧಿ ಆಗತೈತೆ ಅಂತ ಹೇಳಿಕಾರ ಜಿಲ್ಲಾ ನ್ಯಾಯಾಧೀಶರಿಗೆ ಮೊರೆ ಹೋಗಿ ಅವರೆಲ್ಲ ತಿಳಿಸಿ ಹೇಳಿ, ಸಿದ್ಧಾರೂಢರ ಒಂದು ಇಚ್ಛಾ ಏನಿತ್ತು ಅದನ್ನು ಹೇಳಿ, ಜಿಲ್ಲಾ ನ್ಯಾಯಾಧೀಶರ ಆಜ್ಞೆಯ ಮೇರೆಗೆ, ಜಿಲ್ಲಾ ನ್ಯಾಯಾಧೀಶರಂದ್ರೆ ಸಿದ್ಧಾರೂಢನ ಸ್ವರೂಪರನ ಅವರು, ಅವರ ಆಜ್ಞೆಯ ಮೇರೆಗೆ ಗುರುನಾಥಾರೂಢರ ಸಮಾಧಿ ಅಲ್ಲಿ ಆತು. ಅದರೊಳಗೆ ಅನೇಕ ಜನ ಪುಣ್ಯಾತ್ಮರು, ಅನೇಕ ಜನ ಭಕ್ತರು ವಿಶೇಷವಾಗಿ ಸೇವೆಯನ್ನು ಮಾಡಿದ್ರು. ಅದರೊಳಗೆ ಅವುಬಾಯಿ ಅಂತ ಹೇಳಿಕಾರ ಪರಮ ಭಕ್ತಳು ಸಿದ್ಧಾರೂಢರಿಗೆ. ಅವುಬಾಯಿ ಮೂಲತಃ ಹಳ್ಯಾಳದವಳು, ಬ್ರಾಹ್ಮಣ ಸಮಾಜ. ಹಳ್ಯಾಳದೊಳಗೆ ಅಲ್ಲಿ ಹೇಳ್ತಾರೆ ಏನಂದ್ರೆ, ಸದಾಶಿವ ಶಿವಸಾಟೆ ಮತ್ತು ರುಕ್ಮಿಣಿಬಾಯಿ ಅಂತ ಹೇಳ್ಕಾರ ಗಂಡ ಹೆಂಡತಿ, ಅವರ ಪುಣ್ಯ ಗರ್ಭದೊಳಗೆ ಜನಿಸಿದಂಥ ಪುಣ್ಯವಂತಿನ ಅವುಬಾಯಿಯವರು. ಅವುಬಾಯಿ ಸಣ್ಣಕ್ಕಿದ್ದಾಗಿಂದನೂ ಸಹಿತ ಏನಾಗಿತ್ತಪ್ಪ ಅಂತಂದ್ರೆ ಅಧ್ಯಾತ್ಮದ ಕಡೆ ಲಕ್ಷ್ಯ ಇತ್ತು ಅವರಿಗೆ. ಅವ್ರು ಏನು ಮಾಡ್ತಿದ್ರಂದ್ರೆ ಆದಷ್ಟು ಧ್ಯಾನದೊಳಗೆ ಪೂಜೆ ಒಳಗನ ಕಾಲ ಕಳೀತಿದ್ರು. ಅವ್ರಿಗೆ 15 ವರ್ಷ ಆದಮೇಲೆ ಅವ್ರು ಲಗ್ನ ಮಾಡ್ಬೇಕಂತ ಹೇಳಿ ತಿಳಿದು ಒಂದು ವರವನ್ನು ನಿಶ್ಚಯ ಮಾಡ್ತಾರೆ. ಒಂದು ವರನ ಮದುವೆ ದಿವ್ಸ ಬರ್ತೈತಿ, ಎಲ್ಲ ತಯಾರಿ ಆಗಿರ್ತೈತಿ. ಮದುವೆ ಗಂಡನೂ ಕಲ್ಯಾಣ ಮಂಟಪಕ್ಕೆ ಮದುವೆ ಸ್ಥಳಕ್ಕೆ ಬರ್ತಾನ. ಅದೇ ಸಮಯದೊಳಗೆ ಏನಾಗ್ಬಿಡ್ತೈತಿ ಅಂದ್ರೆ, ವರನ ತಾಯಿ ದೇವರ ಪೂಜಾ ಮಾಡೋ ಸಮಯದೊಳಗೆ ಆಕೆ ಸೀರೆಗೆ ಬೆಂಕಿ ಹತ್ತಿ ಸುಟ್ಕೊಂಡು ಸತ್ತು ಬಿಡ್ತಾವ.
ಆ ವರನ ತಾಯಿ ಆ ಸುದ್ದಿ ಕೇಳಿದ ಕೂಡಲೇ ವರನ ಕಡೆ ಅವ್ರಿಗೆಲ್ಲರಿಗೂ ಇದು ಅಪಶಕುನ, ಇನ್ನೂ ತಾಳಿ ಕಟ್ಟೋಕ್ಕಿಂತ ಮೊದಲನ ಈ ಒಂದು ಘಟನೆ ನಡೀತು, ವರನ ತಾಯಿ ಸತ್ಲಂದ್ರ ಈ ಮದುವೆ ಬ್ಯಾಡ ಅಂಥೇಳಿ ಮದುವೆ ಮುರ್ಕೊಂಡು ಹೊಳ್ಳಿ ಹೋಗ್ಬಿಟ್ರು. ಆವಾಗ ಹಳ್ಯಾಳದೊಳಗೆ ಅವು ಬಾಯಿಗೆ ಎಂಥ ದುಃಖ ಆಗಿರಬೇಕು, ಅವರ ತಂದೆ ತಾಯಿಗಳಿಗೆ ಎಂಥ ದುಃಖ ಆಗಿರಬೇಕು ಸದಾಶಿವ ಮತ್ತು ಆ ರುಕ್ಮಿಣಿ ಬಾಯಿಯವರಿಗಂತ. ಮುಂದೆ ಅವರಿಗೆ ಬಹಳ ದುಃಖ ಆಗೈತೆ ಅಂತೇಳಿ ತಿಳ್ಕೊಂಡು ಅವ್ರ ಸಂಬಂಧಿಕರೊಬ್ಬರು ಅವು ಬಾಯಿಯನ್ನು ಗೋವಾಕ್ಕೆ ಕರ್ಕೊಂಡು ಹೋಗ್ತಾರೆ. ಗೋವಾದೊಳಗೆ ಸ್ವಲ್ಪ ದಿವಸ ಇದ್ದು ದುಃಖವನ್ನು ಮರೀಲಿ ಅಂಥೇಳಿ ಅಲ್ಲಿ ಕರ್ಕೊಂಡು ಹೋಗಿ ಇದ್ದಾಗ ಸ್ವಲ್ಪ ದಿವಸ ಆದಮೇಲೆ ಅಲ್ಲಿ ಒಬ್ಬವ ಪಟಾಕ್ಷಿ ಅಂಗಡಿ, ಸಿಡಿಮದ್ದುಗಳನ್ನು ತಯಾರು ಮಾಡುವಂಥ ಕಾರ್ಖಾನೆ ಇತ್ತೊಂದು. ಅವ ಭಾಳ ಕಪ್ಪಿದ್ದ, ಅವಾಗ ಯಾವ ಹೆಣ್ಣು ಸಿಕ್ಕಿರ್ಕಿಲ್ಲ. ಆವಾಗ ಈ ಅವು ಬಾಯಿ ಈಕಿನೂ ಸಹಿತ ಅತ್ಯಂತ ತರುಣ ವಯಸ್ಸು, ಅವಾಗ ಯಾರೂ ಹೆಣ್ಣು ಕೊಟ್ಟಿರ್ಕಿಲ್ಲ, ಈಕಿದು ಒಂದನೇದು ಮದುವೆ ಆಗೋದು ಸಹಿತ ಆಗಿದ್ದಿಲ್ಲ. ಅದಕ್ಕೆ ಹೆಂಗೋ ಮಾಡಿ ಅವನ ಜೊತೆ ಮದುವೆಗೆ ನಿಶ್ಚಯ ಮಾಡ್ತಾರ್ರಿ. ಅವು ಬಾಯಿನೂ ಹೂ ಅಂತಾಳ, ಎಲ್ಲರೂ ಒಪ್ಕೊಳ್ತಾರ. ಇನ್ನೇನು ಎರಡ ದಿವಸ ಮದುವೆ ಉಳಿದಿರ್ತೈತಿ. ಯಾರೋ ಒಬ್ರ ಸಿಡಿಮದ್ದುಗಳನ್ನು ಯಾವ ರೀತಿ ತಯಾರು ಮಾಡಿದಿರಿ ನಮಗೆ ತೋರಿಸ್ರಿ, ಅದನ್ನು ಪ್ರಯೋಗ ಮಾಡಿ ತೋರಿಸ್ರಿ, ನಾವೇನು ಮಾಡ್ತೇವೆ ಅಂದ್ರೆ ಹೆಚ್ಚಿನ ಪ್ರಮಾಣದೊಳಗೆ ನಿಮ್ಮ ಸಿಡಿಮದ್ದುಗಳನ್ನು ಖರೀದಿಸ್ತೀವಿ ಅಂತ ಹೇಳಿದ ಕೂಡಲೇ ಆ ಸಿಡಿಮದ್ದನ್ನು ಪ್ರಯೋಗ ಮಾಡಿ ತೋರ್ಸಾಕೆ ಹೋಗಿ ಏನೋ ಅವಘಡ ಆಗಿ ಇಡೀ ಅವನ ಕಾರ್ಖಾನೆಗೆ ಬೆಂಕಿ ಹತ್ತಿ ಪಟಾಕ್ಷಿ ಸಹಿತವಾಗಿ ಆ ವರಾನು ಸುಟ್ಟು ಹೋಗಿಬಿಡ್ತಾನ. ಇಲ್ಲಿ ಹೇಳ್ತಾರೆ ಏನಂದ್ರೆ, ಈಸು ಕುಂಬಳಕಾಯಿ, ಈಸು ಕುಂಬಳಕಾಯಿ ಈಶಾಡಕ್ಕೆ ನೀರಿನೊಳಗೆ ಉಪಯೋಗ ಮಾಡ್ತಾರೆ ಅದನ್ನು. ಅದನ್ನು ಎಷ್ಟು ನಾವು ಮುಣಗಸಕ್ಕೆ ಪ್ರಯತ್ನ ಪಟ್ಟರೂ ಸಹಿತ ಅದು ಮ್ಯಾಲೆ ಏರ್ತಿರ್ತಂತ. ಹಂಗೆ ಯಾರ ಹಣೆ ಬರದೊಳಗೆ ಮುಕ್ತರಾಗುವ ಒಂದು ಭಾಗ್ಯ ಬರ್ಕೊಂಡು ಬಂದಿರ್ತಾರಲ್ಲ, ಅವರ ಭವಬಂಧನದೊಳಗೆ ಎಷ್ಟು ಸಿಕ್ಕೊಳ್ಳೋಕೆ ಪ್ರಯತ್ನ ಮಾಡಿದರೂ ಸಹಿತ ಅದರೊಳಗೆ ಸಿಕ್ಕೊಳ್ಳೋದಿಲ್ಲ, ಮ್ಯಾಲೆ ಎದ್ದು ಬರ್ತಾರೆ. ಹಂಗೆ ಅವು ಬಾಯಿ ಜನ್ಮ ಆತ್ರಿ. ಆವಾಗ ಅವು ಬಾಯಿ ತಂದೆ ತಾಯಿಗೆ ಭಾಳ ದುಃಖ ಆತು. ಆಕಿನ ಮತ್ತೆ ಹಳ್ಯಾಳಕ್ಕೆ ಕರ್ಕೊಂಡು ಬಂದರು. ಇನ್ನು ನಿನ್ನ ಮದುವೆ ಬೇಡ, ಏನು ಬೇಡ, ನಿನ್ನ ಕೇಶ ಮುಂಡನ ಮಾಡಿಸ್ತೀವಿ ಅಂತ ಹೇಳ್ಕ್ಯಾರ. ಅವ್ರು ಏನು ಮಾಡಿಬಿಟ್ರಂದ್ರೆ 20 ವರ್ಷದ ಯುವತಿ ಅವೂಬಾಯಿಯ ಕೇಶ ಮುಂಡನವನ್ನು ಮಾಡಿಸ್ಬಿಟ್ರು ನೋಡ್ರಿ. ಒಂದು ಸಣ್ಣ ಕೋಲಿ ಒಳಗೆ ಇಟ್ಟು ಬಿಟ್ರಕಿನ.
ಯಾವ ಒಂದು ಕಾರ್ಯಕ್ಕೂ ಆಕಿನ ಕರ್ಕೊಂಬರಂಗಿಲ್ಲ, ಪೂಜಾದಂತೆ ಕರ್ಕೊಂಬರಂಗಿಲ್ಲ, ಮಂಗಲ ಕಾರ್ಯಗಳಿಗೆ ಬರಬೇಡ, ಸಾಕಷ್ಟು ಕಟ್ಟಳೆಗಳನ್ನು ಹಾಕಿ ಆಕಿನ ಬಂಧಿಸಿಟ್ಬಿಟ್ರು. ಅದೇ ಸಮಯದೊಳಗನ ಅವರ ಸಂಬಂಧಿಕರಾದಂತಹ ಗೋವಿಂದ ಸಂತರು ಮತ್ತು ರಾಧಾಬಾಯಿ ಇವರಿಬ್ಬರು ಅಲ್ಲಿ ಬಂದಿರ್ತಾರ. ಇವರು ಸಿದ್ಧಾರೂಢರ ಶಿಷ್ಯರು. ಆ ಒಂದು ಅವುಬಾಯಿ ಸಣ್ಣ ಬಾಲಕಿಯ ಸ್ಥಿತಿ ನೋಡಿ ಭಾಳ ಕೆಟ್ಟ ನಿಶೆ. ಅವ್ರು ಏನು ಮಾಡ್ತಾರಂದ್ರೆ, ಈಕೆ ನೀವು ಇಟ್ಕೊಳ್ಬೇಡ್ರಿ, ನಮ್ಮ ಮಗಳಂಥೇಳಿ ನಾವು ಕರ್ಕೊಂಡು ಹೋಗ್ತೀವಿ ಆಕೆನ ಅಂಥೇಳಿ ಸಿದ್ಧಾರೂಢರ ಮಟ್ಟಕ್ಕೆ ಕರ್ಕೊಂಬಂದ್ಬಿಡ್ತಾರೆ. ಅವುಬಾಯಿ ಬರೋಕ್ಕಿಂತ ಒಂದು ತಾಸು ಮೊದಲ ಸಿದ್ಧಾರೂಢರ ಮಠದಾಗ ಹೇಳ್ತಿದ್ರಂತ, ಏನಂದ್ರೆ, ಇವತ್ತು ನನ್ನ ಮಗಳು ಬರಾಕತ್ತಾಳಪ್ಪ ಅಂತ ಹೇಳ್ತಿದ್ರಂತ. ಇವತ್ತು ನನ್ನ ಮಗಳು ಬರಾಕತ್ತಾಳು ಅಂತ ಹೇಳ್ತಿದ್ರಂತ. ಭಾಳ ನೊಂದಾಳಪ್ಪ, ಪೂರ್ವಜನ್ಮದ ಪುಣ್ಯದ ಬಲದಿಂದ ಮುಕ್ತಳಾಗಕ್ಕೆ ಬಂದಾಳ, ಆದ್ರೆ ಈ ಜನ್ಮದೊಳಗೆ ಪಡಬಾರ್ದ ಕಷ್ಟವನ್ನು ಪಟ್ಟಾಳ, ನನ್ನ ಮಗಳ ಬರಾಕತ್ತಾಳ ಅಂತ ಹೇಳಿಕಾರ ಸಿದ್ಧಾರೂಢರು ಹೇಳ್ತಿದ್ರಂತ. ಅವುಬಾಯಿ ಯಾವಾಗ ಬಂದ ಸಿದ್ಧಾರೂಢರ ಪಾದಕ್ಕೆ ನಮಸ್ಕಾರ ಮಾಡಿದ್ಲು, ತಲೆಯೆಲ್ಲ ಬೋಳಿಸಿದ್ರ ಪಾಪ ಸಣ್ಣ ಹುಡುಗಿ. ಅದನ್ನು ನೋಡಿ ಸಿದ್ಧಾರೂಢರ ಮನಸ್ಸು ಕರಿಗಿತಂತ, ಎಷ್ಟು ಕೆಟ್ಟೈತಿಪ್ಪ ಈ ಸಮಾಜ. ಒಂದು ಮಾತಂದ್ರಂತಕ್ಕಿ ತಲೆ ಮೇಲೆ ಕೈ ಇಟ್ಟ ಮಂತ್ರೋಪದೇಶವನ್ನು ಮಾಡಿ, ಅವುಬಾಯಿ, ನಿನ್ನ ತಂದೆಯಾದಂತಹ ಸದಾಶಿವ, ಈ ಶರೀರದ ತಂದೆ, ಈ ಶರೀರದ ಕೇಶಮುಂಡನವನ್ನು ಮಾಡಿದ. ನಾನು ನಿನ್ನ ಸೂಕ್ಷ್ಮ ಶರೀರದ ತಂದೆ, ನಿನ್ನ ಪಡೆದ ತಂದೆ, ನಿನ್ನ ಅರಿಷಡ್ ವರ್ಗಗಳಲ್ಲಿರುವಂತಹ ದೋಷವೆಂಬುವ ಕೇಶಗಳನ್ನು ಇವತ್ತ ಬೋಧನೆ ಮುಖಾಂತರ ಮುಂಡನ ಮಾಡಿದನಿ. ಇವತ್ತಿನಿಂದ ಇನ್ನು ಯಾವಾಗೂ ನೀ ಕೇಶ ಮುಂಡನವನ್ನು ಮಾಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಧೈರ್ಯದಿಂದ ಸಮಾಜದೊಳಗೆ ತಲೆ ಎತ್ತಿ ಮುಂದೆ ನಡಿ ಅಂಥೇಳಿಕರ ಆಶೀರ್ವಾದವನ್ನು ಮಾಡಿದಂತಹ ಕರುಣಾಸಾಗರರು ಸಿದ್ಧಾರೂಢರು ಈ ಅವುಬಾಯಿಗೆ. ಅವುಬಾಯಿ ನನ್ನ ಜನ್ಮ ಸಾರ್ಥಕ ಆತಂದ್ಲಕ್ಕೆ. ಮುಂದೆ ಸಿದ್ಧಾರೂಢ ಅಪ್ಪುಗಳ ಹಂತೇಕ ಚಾಮರಾಜಪೇಟೆ, ಏನ ಚಾಮರಾಜನಗರ ಐತಲ್ಲ ಅಲ್ಲಿ ಬೆಂಗಳೂರೊಳಗೆ, ಆ ಚಾಮರಾಜನಗರದ ಬೆಂಗಳೂರಿನ ನಿವಾಸಿಗಳು ಸಿದ್ಧಾರೂಢರಂತಕ್ಕೆ ಬಂದಾಗ, ಯಪ್ಪ ನಮಗೆ ದೂರ ಭಾಳ ಆಗ್ತೈತಿ, ಇಲ್ಲಿ ಬಂದ ನಿಮ್ಮ ಸೇವಾ ಮಾಡುವ ಭಾಗ್ಯ, ನಿಮ್ಮ ಒಂದು ಶಾಸ್ತ್ರ ಶ್ರವಣವನ್ನು ಕೇಳೋ ಭಾಗ್ಯ ಕೇಳಬೇಕಂದ್ರೆ ಭಾಳ ದೂರ ಆಗ್ತೈತಿ, ದಯವಿಟ್ಟು ನಾವು ಒಂದು ಆಶ್ರಮ ಸ್ಥಾಪನೆ ಮಾಡ್ತೀವಿ ಚಾಮರಾಜನಗರದೊಳಗೆ, ಬೆಂಗಳೂರೊಳಗೆ.
ಒಬ್ರನ್ನ ಯಾರನ್ನಾದರೂ ಕಳಿಸ್ಕೊಡ್ರಿ ಅಂತ ಹೇಳಿದಾಗ ಆವಾಗ ಗೋವಿಂದ ಸಂತರನ್ನ ಮತ್ತು ರಾಧಾಬಾಯಿಯವರನ್ನ ಸಿದ್ಧಾರೂಢರು ಏನು ಮಾಡಿಕೊಡ್ತಾರಂದ್ರೆ ಬೆಂಗಳೂರಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಒಂದು ಆಶ್ರಮ ಆತು, ಸಿದ್ಧಾಶ್ರಮ ಅಂಥೇಳಿ. ಮುಂದೆ ಅಲ್ಲಿ ಮತ್ತೊಬ್ಬ ಸ್ವಾಮಿಗಳೂ ನೇಮಕ ಆದರು. ಅದೇ ಒಂದು ಆಶ್ರಮಕ್ಕೆ ಸಿದ್ಧಾರೂಢರ ಆಜ್ಞೆಯ ಮೇರೆಗೆ ಅವುಬಾಯಿ ಏನು ಮಾಡ್ತಾಳಂತಂದ್ರೆ ಮೇಲ್ವಿಚಾರಕಳಾಗಿ ಬೆಂಗಳೂರಿಗೆ ಹೋಗ್ತಾಳ. ಸಿದ್ಧಾರೂಢರ ಸೇವೆ ಮಾಡಿ ಆಕಿ ಪೂರ್ಣ ಆಶೀರ್ವಾದ ಪಡ್ಕೊಂಡು ಬೆಂಗಳೂರಿಗೆ ಹೋಗಿ ಸಿದ್ಧಾಶ್ರಮದೊಳಗೆ ವಾಸವಾಗಿ ಸಿದ್ಧಾರೂಢರ ಕೀರ್ತಿಯನ್ನು, ಅವರ ಮಹಿಮೆಯನ್ನು ಹೇಳ್ಕೋತ ಹೋಗ್ತಾಳಾಕಿ. ಆವಾಗ ಮುಂದೆ ಏನಾಗ್ತೈತಿ ಅಂತಂದ್ರೆ ಭಾಸ್ಕರ್ ರಾವ್ ಮತ್ತು ಲಕ್ಷ್ಮಿ ಅಂಥೇಳಿ, ಭಾಸ್ಕರ್ ರಾವ್ ಮತ್ತು ಲಕ್ಷ್ಮೀಬಾಯಿ ಅಂಥೇಳಿ ಅವುಬಾಯಿಯವರ ಅಣ್ಣ ಮತ್ತು ಅತ್ತಿಗೆ. ಅವ್ರಿಗೊಬ್ಬ ಮಗ ಹುಟ್ಟಿದ್ದ, ಅವಾಗ ಸದಾಶಿವ ಅಂತ ಹೆಸರಿಟ್ಟಿದ್ರು ಅವ್ರು. ಸದಾಶಿವ ಅಂತ ಹೇಳಿಕಾರ ಹೆಸರಿಟ್ಟಿದ್ರು. ಆ ಹುಡುಗನ ಜನ್ಮ ಕುಂಡ್ಲಿ ತೆಗೆದು ನೋಡಿದಾಗ 7ನೇ ವರ್ಷಕ್ಕೆ ಇವಾಗ ಭಾಳ ಗಂಡಾಂತರ ಐತಿ, ಅವನ್ನ ವಿಶೇಷವಾಗಿ ಕಾಳಜಿ ವಹಿಸಬೇಕು ಅಂತ ಹೇಳಿದಾಗ ಎಲ್ಲ ಪ್ರಯತ್ನ ಮಾಡಿದ್ರೂ ಸಹಿತ ಅವನ ಆರೋಗ್ಯ ಕೆಟ್ಟಿತು. 7 ವರ್ಷದವಿದ್ದಾಗ ಕೋಮಾ ಸ್ಥಿತಿಗೆ ಹೋಗಿಬಿಟ್ಟ. ಆವಾಗ ಅವುಬಾಯಿಗೆ ಸುದ್ದಿ ಗೊತ್ತಾಗಿ ಆ ಹುಡುಗನನ್ನು ಸಿದ್ಧಾರೂಢರ ಮಟ್ಟಕ್ಕೆ, ಅಂದ್ರೆ ಆ ಹುಡುಗ ಹುಟ್ಟಿದ್ದು 1912ನೇ ಇಸ್ವಿ ಒಳಗೆ ಸದಾಶಿವ ಸಿದ್ಧಾರೂಢರ ಮಟ್ಟಕ್ಕೆ ಕರ್ಕೊಂಡು ಬಂದ ಅಲ್ಲೇ ಇಟ್ಕೊಳ್ತಾಳ. ಒಂದು ದಿವ್ಸ ಇನ್ನೇನು ಜೀವ ಹೊಂಟೈತಿ ಹುಡುಗಂದ, ತಡೆಯೋಕ್ಕಾಗಲಿಲ್ಲ. ಓಡಿ ಹೋಗಿ ಸಿದ್ಧಾರೂಢರ ಕಾಲು ಹಿಡ್ದ, ಯಪ್ಪ ನಿನ್ನ ಕರುಣೆಯಿಂದನ ಜಗತ್ತು ನಡೆದೈತಿ, ನಿನ್ನ ಅನುಗ್ರಹದಿಂದ ಎಲ್ಲವೂ ನಡೆದೈತಿ, ಈ ನಮ್ಮ ಸಣ್ಣ ಕೂಸು ಕಂದ ಸಾಯಕತ್ತೈತಿಪ್ಪ ಸದ್ಗುರುನಾಥ, ನಿನ್ನ ಕೃಪಾ ಇರ್ಲಿಲ್ಲ ಬದುಕಾಕ ಸಾಧ್ಯ ಇಲ್ಲ ಅಂತಂದ ಕೂಡಲೇ ಸಿದ್ಧಾರೂಢರು ಕೈಯೊಳಗ ವಿಭೂತಿಯನ್ನು ಹಿಡ್ಕೊಂಡು ಆ ಹುಡುಗನ ಮಲಗಿಸಿದ ಕೋಲೇಕ ಅವು ಬಾಯಿ ಜೊತೆಗೆ ಓಡಿ ಬರ್ತಾರೆ. ಓಡಿ ಬಂದು ಆ ಸದಾಶಿವ ಬಾಲಕನನ್ನು ನೋಡಿ ಹೇಳ್ತಾರೆ ಏನಂದ್ರೆ, ಈ ಹುಡುಗನಿಂದ ಒಂದು ಒಳ್ಳೆಯ ಕಾರ್ಯ ಆಗಬೇಕಾಗೈತಿ, ಇವನಿಂದಾಗಿ ನಮ್ಮ ಗುರುನಾಥನ ಕೀರ್ತಿ ಉಳಿಬೇಕಾಗೈತಿ, ಇವ ಸಾಯುವುದಿಲ್ಲ, ಇವಾಗ ಆರಾಮ್ ಉಳಿಯಕ್ಕೆ ಅಕ್ಕ ನೀವಂತ ಆಶೀರ್ವಾದ ಮಾಡಿ ವಿಭೂತಿ ಹಚ್ಚಿ ಹೋದರು. ಮುಂದೆ ಖರೇನ ಹುಡುಗ ಆರಾಮಾದ. ಮುಂದೆ ಅವು ಬಾಯಿ ಏನು ಮಾಡ್ತಾಳಂತಂದ್ರೆ ಬೆಂಗಳೂರಿನ ಸಿದ್ಧಾಶ್ರಮಕ್ಕೆ ಇದ ಸದಾಶಿವನನ್ನ ಉತ್ತರಾಧಿಕಾರಿಯನ್ನಾಗಿ ಮಾಡಿ ಸದಾಶಿವ ಹೋಗಿ ಶಿವಾನಂದರು ಅಂತ ಹೇಳ್ಕಾರ ಹೆಸರಿಡ್ತಾಳ. ಅವರಿಗೆ ಶಿವಾನಂದರು ಅಂತ ಹೇಳ್ಕಾರ ಹೆಸರಿಡ್ತಾಳ. ಮುಂದೆ ಅವರಿಗೆ ಸಂಸ್ಕೃತವನ್ನು ಮತ್ತು ವ್ಯಾಕರಣ ಶಾಸ್ತ್ರಗಳನ್ನು, ನಿಜಗುಣ ಷಟ್ಶಾಸ್ತ್ರಗಳನ್ನು ಅಭ್ಯಾಸ ಮಾಡಕ್ಕೆ ಹಚ್ಚಬೇಕಂತ ಹೇಳಿ ತಿಳ್ಕೊಂಡು ಬೆಂಗಳೂರಿನಿಂದ ಅವ್ರನ್ನ ಕರ್ಕೊಂಡು ಬಂದು ಸಿದ್ಧಾರೂಢರ ಮಠದೊಳಗೆ ಶಿವಪುತ್ರ ಸ್ವಾಮಿಗಳ ಶಿಷ್ಯರನ್ನಾಗಿ ಮಾಡಿ ಅಲ್ಲಿ ಅಭ್ಯಾಸಕ್ಕೆ ಹಚ್ತಾರೆ.
ಮುಂದೆ ಅದೇ ಸಮಯದೊಳಗೆ ಗುರುನಾಥಾರೂಢ ಮಹಾಸ್ವಾಮಿಗಳ ವಿಶೇಷವಾದಂಥ ಸೇವೆಯನ್ನು ಇದ ಶಿವಾನಂದರು ಬಹಳ ಭಕ್ತಿಯಿಂದ ಮಾಡ್ತಾರೆ ನೋಡ್ರಿ. ಗುರುನಾಥಾರೂಢರಂದ್ರೆ ಸ್ವರ್ಗ, ಗುರುನಾಥಾರೂಢಂದ್ರೆ ಪರಮಾತ್ಮ ಅಂತ ಹೇಳಿ ತಿಳ್ಕೊಂಡು ಗುರುನಾಥಾರೂಢರ ಸೇವೆಯನ್ನು ವಿಶೇಷವಾಗಿ ಮಾಡ್ತಾರೆ ಈ ಶಿವಾನಂದ ಸ್ವಾಮಿಗಳು. ಯಾವಾಗ ಗುರುನಾಥಾರೂಢ ಮಹಾಸ್ವಾಮಿಗಳ ದೇಹ ಬಿಡ್ತಾರ, ಆ ಸಮಯದೊಳಗೆ ರಾಮಲಿಂಗ ಸ್ವಾಮಿಗಳು ಅಕ್ಕಲಕೋಟೆಯಿಂದ ಗುರುನಾಥಾರೂಢರ ಗೆಳೆಯರಿದ್ದಂಗಿದ್ರು, ಬಂದು ಒಂದು ಪದ್ಯ ಬರೀತಾರ. ಜ್ಯೋತಿ ಮುಳುಗಿತೋ ರತ್ನ ಅಡಗಿತೋ ಹುಬ್ಬಳ್ಳಿ ಪಟ್ಟಣವೆಲ್ಲ ಕತ್ತಲಾಯಿತು ಅಂತ ಹೇಳಿಕಾರ ಗುರುನಾಥಾರೂಢರ ದೇಹ ಬಿಟ್ಟಾಗ ದುಃಖಭರಿತವಾಗಿ ಹಾಡ್ತಾರ. ಗುರುನಾಥಾರೂಢರ ಮೇಲೆ ವಿಶೇಷವಾದಂಥ ಭಕ್ತಿ ಇಟ್ಟಂಥ ಸೇವೆ ಮಾಡಿದಂಥ ಈ ಬೆಂಗಳೂರಿನ ಶಿವಾನಂದ ಮಹಾಸ್ವಾಮಿಗಳು ಏನು ಮಾಡ್ತಾರಂದ್ರೆ ತಮ್ಮ ಒಂದು ಎಲ್ಲ ಶಕ್ತಿಯನ್ನು ತನು ಮನ ಧನ ಎಲ್ಲವನ್ನೂ ಗುರುನಾಥಾರೂಢರಿಗೆ ಅರ್ಪಣೆ ಮಾಡಿ ಇವತ್ತೇನು ಹುಬ್ಬಳ್ಳಿ ಸಿದ್ಧಾರೂಢರ ಮಠದೊಳಗೆ ಗುರುನಾಥಾರೂಢರ ಸಮಾಧಿ ಮಂದಿರ ಐತಿ, ಆ ಮಂದಿರವನ್ನು ಸ್ವತಃ ತಾವೇ ಏನು ಮಾಡ್ತಾರಪ್ಪ ಅಂತಂದ್ರೆ ಅಲ್ಲಿ ಭಕ್ತರ ಸಹಾಯದಿಂದ ಕಟ್ಟಸಾಕ ಕಾರಣೀಭೂತರಾದರು. ಅದಕ್ಕಾಗಿ ರಾಮಣ್ಣ ಗಾರ್ವಾಡವರು ಮತ್ತು ಇವರೊಬ್ಬರು ವಿಶೇಷವಾಗಿ ಶಿವಾನಂದ ಸ್ವಾಮಿಗಳು ರಾಮಣ್ಣ ಗಾರ್ವಾಡವರ ಸಹಾಯ ತಗೊಂಡು, ಭಕ್ತರ ಸಹಾಯ ತಗೊಂಡು ಈ ನಮ್ಮಪ್ಪ ಗುರುನಾಥಾರೂಢರ ಒಂದು ಸಮಾಧಿ ಮಂದಿರವನ್ನು ನಿರ್ಮಾಣ ಮಾಡಿದರು. ಇವತ್ತಿನ ಮಠನೂ ಸಹಿತ ಗುರುನಾಥಾರೂಢರ ಸಮಾಧಿ ಮಂದಿರದೊಳಗೆ ಮೊದಲು ಯಾರು ದರ್ಶನ ಮಾಡೋದಪ್ಪ ಅಂತಂದ್ರೆ ಇದ ಶಿವಾನಂದ ಮಹಾಸ್ವಾಮಿಗಳ ಒಂದು ದರ್ಶನ ಮಾಡ್ಕೊಳ್ಳೋದು. ಅದಕ್ಕೆ ಹಿಂದಾದಂಥ ಘಟನೆಗಳನ್ನು ನೋಡಿದಾಗ ಗೊತ್ತಾಗತೈತಿ ಏನಂತಂದ್ರೆ ಎಂಥೆಂಥ ಅಘಟಿತವಾದಂಥ ಲೀಲೆಗಳು ಸಿದ್ಧಾರೂಢರ ಮಠದೊಳಗೆ ನಡೆದವ. ಎಷ್ಟು ಸಿದ್ಧಾರೂಢರ ಸಮಾಧಿ ಮಂದಿರಕ್ಕೆ ಶಕ್ತಿ ಐತಿ, ಅಷ್ಟ ಶಕ್ತಿ ಗುರುನಾಥಾರೂಢ ಮಹಾಸ್ವಾಮಿಗಳ ಸಮಾಧಿ ಮಂದಿರಕ್ಕೂ ಐತಿ. ಅಂತಹ ಗುರುನಾಥಾರೂಢ ಮಹಾಸ್ವಾಮಿಯ ಸಮಾಧಿ ಅಂತಂದ್ರೆ ಈ ಒಂದು ಕಲಿಯುಗದ ಚಿಂತಾಮಣಿ. ಸಿದ್ಧಾರೂಢರ ಸಮಾಧಿ ಅಂದರೆ ಕಲಿಯುಗದ ಚಿಂತಾಮಣಿ ಅಂದಿದ್ವಲ್ಲ, ಅದೇ ರೀತಿ ಗುರುನಾಥಾರೂಢರ ಸಮಾಧಿ ಅಂದ್ರೂ ಸಹಿತ ಕಲಿಯುಗದ ಚಿಂತಾಮಣಿ.